ಹಾಯ್ ಫ್ರೆಂಡ್ಸ್, ನಾನಿವತ್ತು ರಾಗಿ ಹಾಲ್ಬಾಯಿ ಮಾಡುವ ಅಂತ ರೆಡಿ ಮಾಡಿದ್ದೀನಿ. ರಾಗಿ ರಾತ್ರಿಯೇ ತೊಳೆದು ನೀರಲ್ಲಿ ಒಂದು 8ರಿಂದ 10 ಗಂಟೆ ಟೈಮು ನೆನೆಸಿಡಬೇಕು. ನೋಡಿ, ಈಗ ನೆನೆಸಿಟ್ಟಿದ್ದೀನಿ ಚೆಂದ ಮಾಡಿ. ಚೆಂದ ಮಾಡಿ ತೊಳಿಬೇಕು ಮಾತ್ರ, ಅದರಲ್ಲಿ ಹೊಟ್ಟೆಲ್ಲ ಇರುತ್ತೆ. ಎಲ್ಲ ತೊಳೆದು ನೋಡಿ, ಒಂದು ತೆಂಗಿನಕಾಯಿ, ಅರ್ಧ ಭಾಗ ತೆಂಗಿನಕಾಯಿ ತೊಗೊಂಡಿದ್ದೀನಿ. ಅರ್ಧ ಭಾಗ ತೆಂಗಿನಕಾಯಲ್ಲಿ ಹಳದಿ ಕಲರ್ ಆಗಿದೆ, ಸ್ವಲ್ಪ ಹಳದಿ ಕಲರ್ ಆಯಿತು ನೋಡಿ. ಇದಕ್ಕೆ ಒಂದು 5ರಿಂದ 6 ಏಲಕ್ಕಿ ಬೇಕು. ಹಾಗೆ ಒಂದು ಅಚ್ಚು ಬೆಲ್ಲ ಬೇಕು. ಒಂದು ಅಚ್ಚು ಕಲ್ಲು ಬೆಲ್ಲ ನಿಮಗೆ ಎಷ್ಟು ಸಿಹಿ ಬೇಕು ಅಷ್ಟು ತಗೊಳ್ಳಿ, ಕ್ವಾಂಟಿಟಿ ಮೇಲೆ ಆಗ್ತದೆ. ಇದನ್ನೆಲ್ಲ ಈಗ ತೆಗೆದು ಇದು ಮಾಡುವ. ಬೆಲ್ಲ ನೋಡಿ ಎರಡು ಭಾಗ ಮಾಡಿಕೊಂಡು ನಾನು ನೀರಿಗೆ ಹಾಕಿ ಕರಗಲಿಕ್ಕೆ ಇಟ್ಟಿದ್ದೀನಿ. ಜಸ್ಟ್ ಕರಗಿದರೆ ಸಾಕು, ಅದರಲ್ಲಿ ಕಸ ಇರ್ತದೆ ಅಂತೇಳಿ ಕರಗಲಿಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಕರಗಿದರೆ ಸಾಕು. ಕರಗಿ ನೀರು ಮೇಲೆ ಮಾಡಿಕೊಳ್ಳುವ. ನೋಡಿ, ಇದು ಕರಗಿ ಸೋಸ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ನಾವೀಗ ರಾಗಿ ಮತ್ತು ಕಡಿದು ಅದನ್ನು ಗಾಳಿಸ್ಕೊಳ್ಳುವ. ನೋಡಿ, ರಾಗಿ ಕಡ್ದು, ರಾಗಿ ಮತ್ತು ತೆಂಗಿನಕಾಯಿ ಫಸ್ಟು ಕಡಿದು ಮತ್ತು ರಾಗಿ ಹಾಕಿ ಕಡಿಸ್ಕೊಳ್ಳುವ, ಯಾಕೆಂದರೆ ತೆಂಗಿನಕಾಯಿ ಹಾಲು ಒಟ್ಟಿಗೆ ಬರಲಿ ಅಂತ. ನೋಡಿ, ಹೀಗೆಲ್ಲ ಚೆಂದ ಮಾಡಿ ಏಲಕ್ಕಿ ಹಾಕಿ ರಾಗಿ ಹಾಕಿ ಕಲಿಸ್ಕೊಂಡು ನೋಡಿ, ಒಂದು ಸ್ವಲ್ಪ ನೀರು ಜಾಸ್ತಿನೇ ಹಾಕ್ಕೊಳ್ಳಿ. ಒಂದು 3ರಿಂದ 4 ಲೋಟ ನೀರು ಹಾಕ್ಕೊಂಡು ಚೆಂದ ಮಾಡಿ ಗಳಿಸ್ಕೊಳ್ಳುವ. ಇದು ಬಟ್ಟೆಯಲ್ಲಿ ಬರೋದಿಲ್ಲ, ಬಟ್ಟೆಯಲ್ಲಿ ತೆಂಗಿನಕಾಯಿ ಹಾಲು ಬರುತ್ತೆ, ರಾಗಿ ಬರೋದಿಲ್ಲ. ಹಾಗಾಗಿ ನಾನು ಇದರಲ್ಲಿ ಗಳಿಸ್ಕೊಳ್ತೇನೆ. ಅದು ಗಾಳಿಸ್ಕೊಂಡು ಅರ್ಧ ಗಂಟೆ, ಒಂದು 10 ನಿಮಿಷ ಇಟ್ಟರೆ ಸಾಕು, ಎಲ್ಲ ತಿಳಿ ಬಂದು ಮೇಲಿಂದ ನೀರು ಬೇರೆ ಮತ್ತು ರಾಗಿ ದಪ್ಪ ದಪ್ಪ ಸೆತ್ತೆ ಅದರದ್ದು ರಾಗಿ ಬಿದ್ದಿದ್ರೆ ಅದರೊಳಗೆ ಅದು ಸಹ ಮೇಲೆ ಬರ್ತದೆ. ಆಮೇಲೆ ಮೇಲಿಂದ ತಿಳಿ ಹಾಕ್ಕೊಂಡ್ರೆ ಅಡಿಯೆಲ್ಲ ಹಾಗೆ ನಿಂತ್ಕೊಳ್ತದೆ. ನೋಡಿ, ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಎರಡೆರಡು ಸಲ ನೀರು ಹಾಕ್ಕೊಂಡು ಎಲ್ಲ ಗಾಳಿಸ್ಕೊಂಡು ತಗೊಂಡಿದ್ದೀನಿ. ನೋಡಿ, ನಿಧಾನದಲ್ಲಿ ಮಾಡಿದ್ರೆ ಅದೆಲ್ಲ ಗಾಳಿಸ್ಕೊಂಡು ಚೆಂದ ಬರುತ್ತೆ. ಈಗ ಗಾಳಿಸ್ಕೊಂಡಾದ ನಂತರ ನಾನೊಂದು 4ರಿಂದ 5 ಲೋಟ ನೀರು ಹಾಕಿ ನೋಡಿ ಈಗ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನೀಗ ನಾವು ಬೆಲ್ಲದ ನೀರುಂಟಲ್ಲ ಅದಕ್ಕೆ ಮಿಕ್ಸ್ ಮಾಡಿ ಬೇಯಲಿಕ್ಕಿಡುವ. ಈಗ ಫಾಸ್ಟ್ ಗ್ಯಾಸಲ್ಲೇ ಇಟ್ಕೊಳ್ಳುವ, ಪರವಾಗಿಲ್ಲ, ಏನಾಗೋದಿಲ್ಲ. ಫಸ್ಟಿಗೆ ಸ್ಟಾರ್ಟಿಂಗ್ಗೆ ಫಾಸ್ಟ್ ಗ್ಯಾಸಲ್ಲಿ ಇಟ್ಕೊಳ್ಳಿ, ಮಾತ್ರ ಕೈ ಮಾತ್ರ ಬಿಡಲಿಕ್ಕಿಲ್ಲ, ತಿರುಗಿಸ್ತಾನೇ ಇರಬೇಕು. ಗಂಟು ಗಂಟಾಗಿ ಉಂಡೆ ಉಂಡೆ ಆಗ್ತದೆ. ಉಂಡೆ ಉಂಡೆ ಆಗಬಾರ್ದು ಅಂದರೆ ನಾವು ಈಗ ತಿರುಗಿಸ್ತಾನೇ ಇರಬೇಕು ಫಾಸ್ಟ್ ಗ್ಯಾಸಲ್ಲಿ. ಒಂದು 2-3 ಸೆಕೆಂಡು ನೀವು ಫಾಸ್ಟ್ ಗ್ಯಾಸಲ್ಲಿ ಇಡಿ, ಆಮೇಲೆ ಬೇಕಾದ್ರೆ ಸ್ಲೋ ಮಾಡಿ, ಆಗ ಅದು ಬೇಯ್ತಾ ಇರ್ತದೆ. ಸ್ವಲ್ಪ ಹೊತ್ತಾದ ನಂತರ ಗಟ್ಟಿ ಆದ ನೋಡಿ, ಈಗ ಗಟ್ಟಿ ಆದ ನಂತರ ಸ್ಲೋ ಮಾಡ್ಕೊಳ್ಳಿ, ಮಾತ್ರ ಕೈ ಬಿಡಲಿಕ್ಕಿಲ್ಲ, ತಿರುಗಿಸ್ತಾನೇ ಇರಬೇಕು ಚೆಂದ ಮಾಡಿ. ನೋಡಿ, ಹೀಗೆ ತಿರುಗಿಸಿ ತಿರುಗಿಸಿ ದಪ್ಪ ಆಗ್ತಾ ಬರ್ತದೆ, ಕಲರ್ ಸಹ ಚೇಂಜ್ ಆಗ್ತದೆ. ನೋಡಿ, ಹೀಗೆ ಗುಳ್ಳೆ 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 ಬರಬೇಕು. ದಪ್ಪ ಆಗ್ತಾ ಬರ್ತಾ ಇರುವಾಗ ನಾವು ತಿರುಗಿಸ್ತಾ ಇರಬೇಕು, ತಳ ಹಿಡಿಲಿ ಚಾನ್ಸಸ್ ಸಹ ಉಂಟು. ಈಗ ತಿರುಗಿಸಿ ಕಲರ್ ಸಹ ಚೇಂಜ್ ಆಯಿತು, ಇದು ಸಹ ಆಯಿತು. ಈಗ ನಾವೇನು ಮಾಡುವ ಅಂದರೆ, ಒಂದು ಸ್ವಲ್ಪ ನಮಗೆ ಅಗತ್ಯ ಇದ್ದರೆ ಒಂದು 2 ಸ್ಪೂನ್ ತುಪ್ಪ ಹಾಕಿ. ನಾನು ತುಪ್ಪ ಹಾಕಿದ ವಿಡಿಯೋ ಮಿಸ್ಟೇಕ್ ಆಯಿತು. ಬಟ್ ತುಪ್ಪ ಹಾಕಿದರೆ ಕಲರ್ ಸ್ವಲ್ಪ ಚೇಂಜ್ ಆಗ್ತದೆ. 2ರಿಂದ 3 ಸ್ಪೂನ್ ತುಪ್ಪ ಹಾಕಿ ನೋಡಿ ಚೆಂದ ಮಾಡಿ ತಿರುಗಿಸ್ಕೊಡುವಾಗ ತಳೆ ಬಿಟ್ಕೊಂಡು ಬರ್ತದೆ. ಆ ತಳೆ ಬಿಟ್ಕೊಂಡು ಬರುವಾಗ ಗೊತ್ತಾಗ್ತದೆ ನಿಮಗೆ ಬೆಂದದ್ದು, ಕೈಗೆ ಅಂಟೋದಿಲ್ಲ. ಹಾಗಾಗಿ ನೋಡಿ ರೆಡಿಯಾಗಿದೆ. ಈಗ ನಾನೊಂದು ಬಟ್ಟಲಿಗೆ ಒಂದು ಸ್ಪೂನ್ ತುಪ್ಪ ಹಾಕಿ ಚೆಂದ ಮಾಡಿ ಸ್ಪ್ರೆಡ್ ಮಾಡಿ ಇಟ್ಕೊಳ್ಳುವ. ಈಗ ಹೀಗೆ ತುಪ್ಪ ಹಾಕಿ 3 ಸ್ಪ್ರೆಡ್ ಆದ ನಂತರ ಕೈಯಲ್ಲಿ ಹೀಗೆ ಬ್ರಷಲ್ಲಿ ಸ್ಪೂನಲ್ಲಿ ಹೇಗೆ ನಿಮಗೆ ಅನುಕೂಲ ಆಗುತ್ತೆ ಹಾಗೆ ಮಾಡಿ ಸ್ಪೂನ್ ತುಪ್ಪ ಹಾಕಿ ಇದನ್ನೆಲ್ಲ ಆಗಿದ್ದನ್ನು ತೊಗೊಂಡು ಬಂದು ಇದಕ್ಕೆ ಹಾಕಿ ಸ್ಪ್ರೆಡ್ ಮಾಡುವ.
ಈಗ ತುಪ್ಪ ಸ್ಪ್ರೆಡ್ ಮಾಡಿ ಇಟ್ಟಿದ್ದೀನಿ ನಾನು. ಅದು ಬಿಸಿ ಬಿಸಿಯೇ ತೆಗೆದು ಅದಕ್ಕೆ ಹಾಕಿಬಿಡ್ಬೇಕು ನೋಡಿ. ಇದಕ್ಕೆ ಫುಲ್ ಹಾಕಿದ ನಂತರ ಚಂದ ಮಾಡಿ ಹಾಕಿದ್ರೆ ಎಂಥ ರುಚಿ ಇರ್ತದೆ ಗೊತ್ತಾ? ಇದೇನೆ ಅಂತ ಗೊತ್ತಿಲ್ಲ ನಿಮಗೆ. ರಾತ್ರಿ ಮಾಡಿಟ್ಟು ಬೆಳಿಗ್ಗೆ ತಿನ್ನಬೇಕು. ಎದೆ ನೋವಿಗೆಲ್ಲ ತುಂಬ ಒಳ್ಳೆಯದು. ನಿದ್ರೆ ಬಾರ್ದಿಲ್ದವ್ರಿಗೆ ಗಸಗಸೆ ಹಾಕಿ ಮಾಡಿಟ್ಟರೆ ಇದು ಸಹ ನಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ತುಂಬ ಒಳ್ಳೆಯದಿದು ದೇಹಕ್ಕೆ. ಈ ಬಿಸಿಲಿಗೆ ತುಂಬ ತಂಪಾಗಿ ಸಹ ಆಗ್ತದೆ. ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗಿ ತಿಂತಾರೆ ನೋಡಿ. ನೀವು ಒಂದ್ಸಲ ಮಾಡಿ ನೋಡಿ ಹೇಗಾಗ್ತದೆ ಅಂತ. ಮತ್ತು ನೋಡಿ, ತಣ್ಣಗಾಗಿದೆ ಈಗ. ತಣ್ಣಗಾದ ಮೇಲೆ ಇದನ್ನೀಗ ಕಟ್ ಮಾಡುವ. ಕಟ್ ಮಾಡಿ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡಿ. ಸ್ವಲ್ಪ ಲೈಟಲ್ಲಿ ಕೋಲ್ಡ್ ಆದರೆ ತುಂಬ ಚೆಂದ ಇರ್ತದೆ. ನೀವು ಸಹ ಮಾಡಿ ನೋಡಿ ಹೇಗಾಗ್ತದೆ ಅಂತ ನನಗೆ ಕಮೆಂಟಲ್ಲಿ ಅದು ತಿಳಿಸಿ ಹೇಗಾಗಿದೆ ಅಂತ. ಮಕ್ಕಳಿಗೆ, ದೊಡ್ಡವರಿಗೆ, ವಯಸ್ಸಾದವರಿಗೆ ಎಲ್ಲರಿಗೂ ತುಂಬ ಇಷ್ಟಪಟ್ಟು ತಿಂತಾರೆ. ಬಿಸಿಲಿಗೆ ಒಂದು ಒಳ್ಳೆಯ ಅಮೃತ ಅಂತಲೇ ಹೇಳ್ಬೋದು. ನೀವು ಸಹ ಮಾಡಿ ಹೇಗಾಗ್ತದೆ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಳ್ತೀರ, ದೊಡ್ಡ ದೊಡ್ಡ ಪೀಸ್ ಮಾಡ್ಕೊಳ್ಳೋದು ನಿಮಗೆ ಬಿಟ್ಟದು. ಪೀಸ್ ಮಾಡಿ ಮಕ್ಕಳಿಗೆ ಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ ಅಂತಲೇ ಹೇಳ್ತೀನಿ. ನೋಡಿ ಎಷ್ಟು ಒಳ್ಳೆಯದಾಗಿದೆ ಅಂತ. ಹೌದಲ್ಲ, ತುಂಬ ಒಳ್ಳೆಯದಾಗಿದೆ. ನೀವು ಸಹ ಮಾಡಿ ನೋಡಿ, ನನಗೆ ಕಮೆಂಟಲ್ಲಿ ತಿಳಿಸಿ ಹೇಗಾಗಿದೆ ಅಂತ. ಧನ್ಯವಾದಗಳು. Thank you for watching. ಎಲ್ಲರ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.